ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome back to my YouTube channel. ಇವತ್ತಿನ ವಿಡಿಯೋ ಬಂದು ಸತ್ಯಕ್ಕೆ ಮತ್ತು ಸುಳ್ಳಿಗೆ ಇರೋ ಡಿಫ್ರೆನ್ಸ್ ಏನು ಅಂತ ಹೇಳ್ಕೊಡ್ತೀನಿ. It means ಸತ್ಯ ಅನ್ನೋದು ಯಾವ ಥರ ಇರುತ್ತೆ ಮತ್ತು ಸುಳ್ಳು ಅನ್ನೋದು ಯಾವ ಥರ ಇರುತ್ತೆ ಅನ್ನೋದನ್ನು ನಾನು ಹೇಳ್ಕೊಡ್ತೀನಿ. ಯಾಕೆ ಅಂತ ಅಂದರೆ ಲೈಫಲ್ಲಿ ಈ ಥರ ಅನುಭವ ಎಲ್ಲರಿಗೂ ಆಗಿರುತ್ತೆ. ಯಾರಿಗೆ ಆಗಿರಲ್ಲ ಅಂತ ಹೇಳ್ತೀರಾ? ಎಲ್ಲರಿಗೂ ಆಗಿರುತ್ತೆ ಈ ಥರ ಅನುಭವ. ಸೊ ಹಾಗಾಗಿ ನಾನು ಈ ಟಾಪಿಕ್ನ ಇಟ್ಕೊಂಡು ನಿಮಗೆ ವಿಡಿಯೋನ ನಾನು ಮಾಡ್ತಾ ಇದ್ದೀನಿ. ಸೊ ಏನಂತ ಅಂದರೆ, ಸತ್ಯ ಅನ್ನೋದು ಈ ಸುಳ್ಳಿನ ಒಂದು ಅವತಾರವನ್ನು ಹಾಕ್ಕೊಂಡು ಅದು ಅಡ್ಡಾಡಲ್ಲ. ಈ ಸುಳ್ಳು ಅನ್ನೋದು ಹೆಂಗೆ ಅಂತ ಅಂದರೆ, ಸತ್ಯದ ಮುಖವಾಡವನ್ನು ಧರಿಸಿ ಅಡ್ಡಾಡುತ್ತೆ. It means ಹೆಂಗೆ ಅಂತ ಅಂದರೆ, ಈ ಸುಳ್ಳು ಹೇಳೋರ್ಗೆ ಜನ ಬೇಗ ಅಟ್ರಾಕ್ಟ್ ಆಗ್ತಾರೆ. ಸತ್ಯ ಹೇಳೋರ್ಗೆ ಯಾರು ಅಟ್ರಾಕ್ಟ್ ಆಗೋದು ಇಲ್ಲ, ಅವರನ್ನು ಯಾರು ನಂಬೋದು ಇಲ್ಲ. ಇದು ನನಗಾಗಿರೋದು ಸೆಲ್ಫ್ ಎಕ್ಸ್ಪೀರಿಯನ್ಸ್. ಇದು ಒಂದು ಮೋಟಿವೇಶ್ನಲ್ ವಿಡಿಯೋನೇ ಅಂತ ಹೇಳ್ಬೋದು. ಹೆಂಗೆ ಅಂತಂದರೆ, ಸುಳ್ಳು ಹೇಳೋರ್ಗೆ ನೂರ ಎಂಟು ಸುಳ್ಳು ಹೇಳ್ತಾರೆ. ಅದೇ ಸತ್ಯ ಹೇಳೋರ್ಗೆ ಒಂದೇ ಗೊತ್ತಿರೋದು, ಸತ್ಯ ಹೇಳೋದು. ಸುಳ್ಳು ಹೇಳೋರ್ಗೆ ನೂರ ಎಂಟು ದಾರಿ, ಸತ್ಯ ಹೇಳೋರ್ಗೆ ಒಂದೇ ದಾರಿ ಇರೋದು. ಸೊ ಒಂದೇ ದಾರಿ ಎಲ್ಲಿ ಹೋಗೋರ್ಗೆ ಬೆಲೆ ಕಡಿಮೆ ಇಲ್ಲಿ. ಹಾಗಾಗಿ ಈ ಸುಳ್ಳು ಹೇಳೋ ಜನಗೆ ನೂರ ಎಂಟು ದಾರಿ ಇರುತ್ತೆ ಇವ್ರಿಗೆ. ಅಂದರೆ ಅವರಷ್ಟು ಸುಳ್ಳು ಹೇಳ್ಕೊಂಡೇ ಹೋಗ್ತಾ ಇರ್ತಾರೆ. ಈ ಸತ್ಯ ಅನ್ನೋದು ಇಲ್ವಲ್ಲ, ಬೇರೆ ಆಪ್ಷನ್ ಇಲ್ಲ ಇವರಿಗೆ. ಸೊ ಹಾಗಾಗಿ ಈ ಸುಳ್ಳು ಅನ್ನೋದು ಹೆಂಗೆ ಅಂತಂದರೆ, ಸತ್ಯದ ಮುಖವಾಡನ ಧರಿಸ್ಕೊಂಡು ಎಷ್ಟು ಬೇಗ ಸ್ಪೀಡ್ ವೇಗವಾಗಿ ಮೇಲೆ ಬರುತ್ತೆ, ಅದೇ ಈ ಸತ್ಯ ಅಂತ ಅನ್ನೋದು ಸುಳ್ಳಿನ ಮುಖವಾಡ ಹಾಕೊಂಡು ಬದುಕೋಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ನ ಏನು ಮಾಡಬೇಕು ಈ ಲೈಫ್ನಲ್ಲಿ, ಏನು ಮಾಡಬೇಕು ಅಂತ ಅಂದರೆ, ಗರ್ಜನೆ ಮಾಡಬೇಕು, ಸಿಂಹದ ಥರ ಗರ್ಜನೆ ಮಾಡಬೇಕು. ಇಲ್ಲ ಅಂತಂದರೆ ನಮ್ಮನ್ನು ಜನ ತುಳಿದು ಹಾಕಿಬಿಡ್ತಾರೆ. ಅದಕ್ಕೋಸ್ಕರ ನಾವು ಸುಳ್ಳು ಹೇಳೋರ್ಗೂ ಹೇಳ್ತಾರೆ ಅಂದ್ಕೊಂಡ್ಬಿಟ್ಟು ನಾವು ಹಾಗೆ ಮಾಡಿಕೊಂಡು ಹೋಗೋಕ್ಕಾಗಲ್ಲ. ಯಾಕಂದರೆ ಸತ್ಯ ಹೇಳೋರಿಗೆ ಅದು ಯಾವತ್ತೂ ಆಗೋದಿಲ್ಲ ಆ ಥರ. ಇದನ್ನೆಲ್ಲ ನಾವು ಸಿಂಹ ಗರ್ಜನೆಯಂತೆ ಅದನ್ನು ಎದುರಿಸ್ಬೇಕು. ಇಲ್ಲಿ ಹೆಂಗಂತಂದರೆ, ಎಲ್ರಿಗೂ ಅವ್ರದ್ದೇ ಆದಂಥ ಒಂದು ಪ್ರಾಬ್ಲಮ್ಸ್ ಇರುತ್ತೆ. ಇಲ್ಲಿ ನಮ್ಮ ಭಾರವನ್ನು ನಾವೇ ಹೊತ್ಕೋಬೇಕು. ನಮ್ಮ ಭಾರನ ಯಾರು ಹೊತ್ಕೊಳಕ್ಕಾಗಲ್ಲ. ನಮ್ಮ ಭಾರ ನಮಗೆ, ಅವ್ರ ಭಾರ ಅವರಿಗೆ, ಅಲ್ವಾ? ಇದು ಒಂದು ಎಕ್ಸಾಂಪಲ್ ಅಷ್ಟೇ ಹೀಗೆ ಹೇಳಿರೋದು ನಾನು. ಏನು ಗೊತ್ತಾ ಇಲ್ಲಿ, ಏನು ಗೊತ್ತಾ, ಒಂದು ಎಕ್ಸಾಂಪಲ್ ಹೇಳಬೇಕು ಅಂತ ಅಂದರೆ, ಹಾಲು ಕೊಟ್ಟೋರೆಲ್ಲ ತಾಯಿ ಆಗೋಕ್ಕಾಗಲ್ಲ, ಮತ್ತು ಏನದು ಎಷ್ಟೇ ದುಡ್ಡಿದ್ರೂ ಶ್ರೀಮಂತರಾಗಕ್ಕಾಗಲ್ಲ. ಅವರನ್ನು ಶ್ರೀಮಂತರು ಅಂತ ಅನ್ನೋಕ್ಕೂ ಆಗಲ್ಲ. ಯಾಕೆ ಅಂತಂದರೆ, ನಮ್ಮ ನಿಜವಾದ ತಾಯಿನೇ ತಾಯಿಯಾಗೋಳು. ಮತ್ತು ನಾ ಯಾ ಸತ್ತಾಗ ನಾಲ್ಕು ಜನ ಯಾರು ನಮ್ಮನ್ನು ನೆನ್ಪಿಟ್ಕೊಂಡು ನಮ್ಮನ್ನು ಹೊಗಳ್ತಾ ಇರ್ತಾರೋ ಅವಾಗ ನಾವೇ ಶ್ರೀಮಂತರು. ಆ ಮಾತು ಬರೋದು ಇಂಪಾರ್ಟೆಂಟ್ ಬೇರೆಯವ್ರ ಬಾಯಿಂದ, ಅವರು ಒಳ್ಳೆಯವರು, ಈ ಥರ ಒಳ್ಳೆಯವರು ಅಂತ. ಗುಣದ ಇದರ ಎಕ್ಸಾಂಪಲ್ ಏನಂದರೆ, ಗುಣದಲ್ಲಿ ಶ್ರೀಮಂತರು ಇರಬೇಕು ಹೊರತಾಗಿ ದುಡ್ಡಿನಲ್ಲಿ ಶ್ರೀಮಂತರು ಅಂತ ಅನಿಸ್ಕೋಬಾರ್ದು ಅಂತ ಒಂದು ಇದು ಎಕ್ಸಾಂಪಲ್. ಹಾಗೆ ಇದನ್ನು ಒಂದು ಎಕ್ಸಾಂಪಲ್ ಆಗಿ ಇಟ್ಕೊಂಡು ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ ನಾನು. ಹೆಂಗೆ ಅಂತ ಅಂದರೆ, ಲೈಫ್ನಲ್ಲಿ ನಾವು ಏನೋ ಒಂದು ನಮಗೆ ಹತ್ತಿರದವರು ಏನದು ಡೆತ್ ಆಗಿರ್ತಾರೆ, ಅವರನ್ನೇ ನಾವು ಮರ್ತು ಬದುಕ್ತೀವಿ ಅಂದಮೇಲೆ, ಇದ್ದಾಗ ನಮ್ಮ ಜೊತೆ ಆ ಥರ ಎಲ್ಲ ಸುಳ್ಳು ಹೇಳ್ಕೊಂಡು ಇರೋರ ಜೊತೆ ಅವ್ರ ಜೊತೆ ಬಿಟ್ಟಿರೋದೇನು ದೊಡ್ಡ ಕಷ್ಟ ಅಲ್ಲ ಅಂತ ನಾನು ಹೇಳ್ತೀನಿ. ಮತ್ತು ನೆಕ್ಸ್ಟ್ ಬಂದುಬಿಟ್ಟು ಇವಾಗ ಹೆಂಗೆ ಅಂತಂದರೆ, ಒಂದು ಎಕ್ಸಾಂಪಲ್ ಇನ್ನೊಂದು, ಇವಾಗ ಡಾಕ್ಟರ್ ಅಂತ ಅಂದರೆ ಹಾಸ್ಪಿಟಲ್ನಲ್ಲಿ ಅವರ ಒಂದು ಅಂದರೆ ಅವ್ರಲ್ಲಿ ಅವ್ರು ತೋರಿಸ್ಕೊಳಕ್ಕೆ ಬರೋರು ಪೇಷಂಟ್ ಮಾತ್ರ ಬರ್ತಾರೆ ಅಲ್ವಾ? ಅವ್ರ ಸುತ್ತೆಲ್ಲ ಇರೋರು ಪೇಷಂಟ್ಸ್ ಅಷ್ಟೇ ಇರ್ತಾರೆ ಅಲ್ವಾ? ಹಾಗಾಗಿ ಈ ನಮ್ಮ ಒಂದು ಒಳ್ಳೆಯವ್ರ ಜೊತೆ ಕೆಟ್ಟೋರೇ ಇರ್ತಾರೆ. ಎಲ್ಲರೂ ಒಳ್ಳೆಯವ್ರು ಇರಲ್ಲ, ಒಳ್ಳೆಯವರು ಸುತ್ತೆಲ್ಲನೂ ಕೆಟ್ಟೋರು ಇದ್ದೇ ಇರ್ತಾರೆ.